ಪ್ರತಿದಿನ ಸರಾಸರಿ 10 ಲಕ್ಷ ಜನರು ಪ್ರಯಾಣಿಸುವ ನಮ್ಮ ಮೆಟ್ರೋ ದೇಶದಲ್ಲೇ ಅತ್ಯಂತ ದುಬಾರಿಯಾಗಿದೆ. ರಾಜ್ಯ ಸರ್ಕಾರ ತಕ್ಷಣವೇ ದರ ಇಳಿಕೆ ಮಾಡಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ. ದೆಹಲಿ ಮೆಟ್ರೋ ಕೂಡ ಇತ್ತೀಚೆಗೆ ದರ ಏರಿಕೆ ಮಾಡಿದೆ. ಆದರೆ ಕನಿಷ್ಠ 1 ರೂಪಾಯಿನಿಂದ ಗರಿಷ್ಠ 4 ರೂಪಾಯಿವರೆಗೂ ಏರಿಕೆ ಮಾಡಲಾಗಿದೆ. ಇಷ್ಟು ಪ್ರಮಾಣದಲ್ಲಿ ದರ ಹೆಚ್ಚಳ ಮಾಡಿದ್ರೆ ಯಾರು ವಿರೋಧಿಸೋದಿಲ್ಲ. ಸರ್ಕಾರಕ್ಕೆ ಆದಾಯದ ಅಗತ್ಯವಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಸುಮ್ಮನಾಗುತ್ತಾರೆ. ಆದರೆ ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋ ದರ ಸುಮಾರು 136%ರಷ್ಟು ಹೆಚ್ಚಳ ಮಾಡಿದ್ದಾರೆ. 25 ರೂಪಾಯಿನಷ್ಟು ದರ ಏರಿಕೆ ಮಾಡಲಾಗಿದೆ. ಇದನ್ನ ಯಾರು ಸಹಿಸುತ್ತಾರೆ ಅಂತ ಸೂರ್ಯ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರು ನಮ್ಮ ಮೆಟ್ರೋದಲ್ಲಿ ಮುಖ್ಯವಾಗಿ IT ಮತ್ತು ಬಿಟಿ ವಲಯದ ಸಾರ್ವಜನಿಕರು, ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳು ಸಂಚರಿಸುತ್ತಾರೆ. ಬಿಎಂಆರ್ಸಿಎಲ್ ಮೆಟ್ರೋ ಪ್ರಯಾಣ ದರಗಳನ್ನು ಹೆಚ್ಚಿಸಿದ್ದರಿಂದ ಬೆಂಗಳೂರು ಮೆಟ್ರೋ ದೇಶದಲ್ಲಿ ಅತ್ಯಂತ ದುಬಾರಿಯಾಗಿದೆ. ನಮ್ಮ ಸರ್ಕಾರ 136%ರಷ್ಟು ದರ ಹೆಚ್ಚಳ ಮಾಡಿತ್ತು. ಇದಕ್ಕೆ ವ್ಯತಿರಿಕ್ತವಾಗಿ ದೆಹಲಿ ಮೆಟ್ರೋ ದರ ಹೆಚ್ಚಳವು ಸಮಂಜಸ ಮತ್ತು ಕೈಗೆಟುಕುವಂತಿದ್ದು, ಗರಿಷ್ಠ 4 ರೂಪಾಯಿ ಹೆಚ್ಚಳವಾಗಿದೆ ಅಂತ ಎಕ್ಸ್ ಮೂಲಕ ತೇಜಸ್ವಿ ಸೂರ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಇದನ್ನ ನೋಡಿ ಸರ್, ದಯವಿಟ್ಟು ಎಲ್ಲ ಮಾಧ್ಯಮದವರೆಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ಪ್ರತಿ ದಿವಸ ಬೆಂಗಳೂರಿನಲ್ಲಿ 10 ಲಕ್ಷ ಜನ ಮೆಟ್ರೋಲ್ ಓಡಾಡ್ತಾರೆ. ಸಾಮಾನ್ಯ ಜನ ಓಡಾಡುವಂಥದ್ದು ಮೆಟ್ರೋಲಿ, ಗಾರ್ಮೆಂಟಲ್ಲಿ ಕೆಲಸ ಮಾಡುವಂಥವ್ರು, ಐಟಿಲ್ ಕೆಲಸ ಮಾಡುವಂಥವ್ರು, ಹೋಟೆಲಲ್ಲಿ ಕೆಲಸ ಮಾಡುವಂಥವ್ರು, ಸಾಮಾನ್ಯ ಜನ. ಇಂಥವ್ರು ಮೆಟ್ರೋ ದರನ 136%ಗೆ ಏರಿಸಿದ್ರು ನಮ್ಮ ರಾಜ್ಯ ಸರ್ಕಾರ, 136%. ಮೊನ್ನೆ ಡೆಲ್ಲಿ ಮೆಟ್ರೋನು ಕೂಡ ಮೆಟ್ರೋ ದರ ಜಾಸ್ತಿ ಆಯಿತು. 0 ಇಂದ 2 ಕಿಲೋಮೀಟರ್ 10 ರೂಪಾಯಿ ಇದ್ದಂಥ ದರ 11 ರೂಪಾಯಿಗೆ ಏರಿಸಿದ್ರು ಡೆಲ್ಲಿ ಮೆಟ್ರೋಲಿ. 2ರಿಂದ 5 ಕಿಲೋಮೀಟರ್ಗೆ ಇದ್ದಂಥ ದರ 20 ರೂಪಾಯಿ ಇದ್ದಿದ್ದು 21 ರೂಪಾಯಿಗೆ ಏರಿಸಿದ್ರು. 5ರಿಂದ 12 ಕಿಲೋಮೀಟರ್ ಇದ್ದಿದ್ದು 30 ರೂಪಾಯಿ ಇದ್ದಿದ್ದು 32 ರೂಪಾಯಿ ಮಾಡಿದ್ರು. 21 ಕಿಲೋಮೀಟರ್ ವರೆಗೆ 40 ರೂಪಾಯಿ ಇದ್ದಿದ್ದು 43 ರೂಪಾಯಿ ಮಾಡಿದ್ರು. ಅಪ್ ಟು 32 ಕಿಲೋಮೀಟರ್ಸ್ 50 ರೂಪಾಯಿ ಇದ್ದಿದ್ದು 54 ರೂಪಾಯಿ ಮಾಡಿದ್ರು. 32 ಕಿಲೋಮೀಟರ್ ಮೇಲೆ 60 ರೂಪಾಯಿ ಇದ್ದಿದ್ದು 64 ರೂಪಾಯಿ ಮಾಡಿದ್ರು. ಮಿನಿಮಮ್ ಇನ್ಕ್ರೀಸ್ ಆಗಿರೋದು 1 ರುಪೀಸ್, ಮ್ಯಾಕ್ಸಿಮಮ್ ಇನ್ಕ್ರೀಸ್ ಆಗಿರೋದು 4 ರುಪೀಸ್, 4 ರೂಪಾಯಿ. ಯಾವ್ದಾದ್ರು ನೀವು 4 ರೂಪಾಯಿ, 1 ರೂಪಾಯಿ, 2 ರೂಪಾಯಿ ದರ ಜಾಸ್ತಿ ಮಾಡಿದ್ರೆ ಯಾರಾದ್ರೂ ವಿರೋಧ ಮಾಡ್ತಾರ ಅದನ್ನ? ಎಂತ ಬಡವ ಆದ್ರೂ ಕೂಡ ಇಲ್ಲಪ್ಪ, ರಾಜ್ಯ ಸರ್ಕಾರಕ್ಕೂ ಮೆಟ್ರೋಗ್ ನಾವು ಹೋಗ್ತಾ ಇದೀವಿ, ಉಪಯೋಗ ಆಗ್ತಿದೀವಿ, ಅದು ಕರೆಕ್ಟ್ ಆಗಿ ನಡಿಬೇಕು, ಸರಿಯಾಗಿರುವಂತ ದರ ಕಟ್ಟಬೇಕು ಅಂತ ಅವರು ಕಟ್ತಾರೆ. ಬೆಂಗಳೂರಿನಲ್ಲಿ ನೋಡಿ, 10ರಿಂದ 15 ಕಿಲೋಮೀಟರ್ ಹೋಗೋದಕ್ಕೆ 60 ರೂಪಾಯಿ, 15 to 20 kilometres ಹೋಗೋಕೆ 70 rupees, 20 to 25 kilometres ಹೋಗೋಕೆ 80 ರುಪೀಸ್, 25 ಕಿಲೋಮೀಟರ್ಸ್ ಮೇಲ್ ಹೋಗೋಕೆ ಬೆಂಗಳೂರು ಮೆಟ್ರೋ 90 ರೂಪಾಯಿ. ಇಡೀ ದೇಶದಲ್ಲಿ ಯಾವ ಮೆಟ್ರೋದಲ್ಲೂ ಕೂಡ ಈ 90 ರೂಪಾಯಿ ಇಲ್ಲ. ಆಮೇಲೆ ಮೆಟ್ರೋನ 90% ಜನ ಬಳಸುವಂತದ್ದು ಯಾವುದು ಶಾರ್ಟ್ ಡಿಸ್ಟೆನ್ಸಿಗಲ್ಲ. ನೀವು ಒಂದ್ ಸ್ಟೇಷನ್ ಇಂದ ಪಕ್ಕದ ಸ್ಟೇಷನ್ ಹೋಗಕ್ಕೆ ಯಾರು ಮೆಟ್ರೋ ಬಳಸಲ್ಲ. ಆಟೋದಲ್ಲೇ ಹೋಗ್ತಾರೆ, ನಡ್ಕೊಂಡು ಹೋಗ್ತಾರೆ, ಅಥವಾ ಒಂದು ಟ್ಯಾಕ್ಸಿಲಿ ಹೋಗ್ತಾರೆ, ಆಟೋ ತಗೊಂಡು ಹೋಗ್ತಾರೆ, ರ್ಯಾಪಿಡೋಲ್ ಹೋಗ್ತಾರೆ, ಹೆಂಗೋ ಹೋಗ್ತಾರೆ. ವಿಜಯನಗರದಿಂದ ವೈಟ್ ಫೀಲ್ಡ್ಗೆ ಹೋಗೋರು ಪ್ರತಿ ದಿವಸ 90 ರೂಪಾಯಿ ಒನ್ ವೇ ಕೊಡಬೇಕು. ಅವ್ನು ವಾಪಸ್ ಆಫೀಸಿಂದ ಬರಕ್ 90 ರೂಪಾಯಿ ಕೊಡಬೇಕು. ಪ್ರತಿದಿನ ಬರೀ ಮೆಟ್ರೋಗೆ ಅವನು 180 ರೂಪಾಯಿ. ಇನ್ ಮೆಟ್ರೋ ತನಕ ಅವ್ರ ಮನೆಯಿಂದ ದೂರ ಇತ್ತು, ಆಟೋ ತಗೋಬೇಕು ಅಂತಿದ್ರೆ ಅವ್ನು 25 ರೂಪಾಯಿ, 30 ರೂಪಾಯಿ, 50 ರೂಪಾಯಿಗೆ ಆಟೋ ಕೊಡಬೇಕು. 500 ರೂಪಾಯಿ, ಹೆಚ್ಚು ಕಡಿಮೆ 400ರಿಂದ 500 ರೂಪಾಯಿ ಸಾರ್ವಜನಿಕ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋರ್ ಮೇಲೆ ಇವತ್ತು ರಾಜ್ಯ ಸರ್ಕಾರ ಹೊರೆ ಹಾಕಿದೆ ಬೆಂಗಳೂರು. ಇದು ಈ ರಾಜ್ಯ ಸರ್ಕಾರದ ಆರ್ಥಿಕ ಮಾಡೆಲ್. ನಾನು ಈಗಲೂ ಕೂಡ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, BMRCLಗೆ ಮನವಿ ಮಾಡ್ತಾ ಇದ್ದೀನಿ, ಆಗ್ರಹ ಮಾಡ್ತಾ ಇದ್ದೀನಿ, ಮೆಟ್ರೋ ದರವನ್ನ ದಯವಿಟ್ಟು ರಾಜ್ಯದ ಜನತೆಗೆ, ಬೆಂಗಳೂರಿನ ಜನತೆಯ ಹಿತದೃಷ್ಟಿಯಿಂದ ಇಳಿಸಿ. ದಿನಕ್ಕೆ 200 ರೂಪಾಯಿ ಕೊಟ್ಟು ಮೆಟ್ರೋಲ್ ಯಾರಿಗ್ರಿ ಹೋಗಕ್ಕಾಗುತ್ತೆ? ಸಾಮಾನ್ಯ ಜನರದ್ದು ಯಾವ ಯಾವ ನೋವಿಗೂ ಸ್ಪಂದಿಸದಲ್ಲೇ ಕೆಲಸ ಮಾಡ್ತಾ ಇರುವಂತ ರಾಜ್ಯ ಸರ್ಕಾರಕ್ಕೆ ದಯವಿಟ್ಟು ಮೆಟ್ರೋ ದರವನ್ನ ಕಡಿಮೆ ಮಾಡಬೇಕು ಅನ್ನುವಂತ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಷಯ, ನಾನು ಕೋರ್ಟಿಗೆ ಹೋಗಿದ್ದೆ ಮೆಟ್ರೋ ದರದ್ದು ಕ್ವೆಶ್ಚನ್ ಮಾಡಿ. ಅದು 3 ದಿವಸದ ಹಿಂದೆ ಅದು ಹಿಯರಿಂಗ್ ಆಗಿದೆ. ರಾಜ್ಯ ಸರ್ಕಾರ ಅಫಿಡವಿಟ್ ಹಾಕಿದ್ದಾರೆ, ನಾವು ಪಬ್ಲಿಷ್ ಮಾಡ್ತೀವಿ, ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ನ ಆನ್ಲೈನ್ ನಲ್ಲಿ ನಾವು ಪಬ್ಲಿಷ್ ಮಾಡ್ತೀವಿ ಅಂತ ಹಾಕಿದ್ದಾರೆ. ಆದ್ರೆ ಅಫಿಡವಿಟ್ ಹಾಕಿ 4 ದಿವಸ ಆದ್ರೂ ಕೂಡ ಇವತ್ತಿಗೂ ಆನ್ಲೈನ್ ನಲ್ಲಿ ಅಪ್ಲೋಡ್ ಮಾಡಿಲ್ಲ. 22ನೇ ತಾರೀಕಿಗೆ ಫೈನಲ್ ಹಿಯರಿಂಗ್ ಇದೆ. ನಾನು 22ನೇ ತಾರೀಕಿನ ಒಳಗಡೆನೇನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಈಗಲೂ ಕೂಡ ಕೋರ್ಟ್ ಕೇಳಿ ಛೀಮಾರಿ ಹಾಕಿಸ್ಕೊಂಡು ನೀವು ಪಬ್ಲಿಷ್ ಮಾಡೋದ್ರ ಮುಂಚೆ ಈಗಲೇ ಸಾರ್ವಜನಿಕರಿಗೆ ನಮ್ಮ ಕರ್ತವ್ಯ ಇದೆ ಅಂತ ಹೇಳಿ ಪಬ್ಲಿಷ್ ಮಾಡಿ. ಯಾವ ಆಧಾರದ ಮೇಲೆ ನೀವು ಈ 133% ಜಾಸ್ತಿ ಮಾಡಿದೀರಾ ಅಂತ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಜನತೆಗೆ ತಿಳಿಸಿ. ಡೆಲ್ಲಿ ಮೆಟ್ರೋ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಜಾಸ್ತಿ ಮಾಡ್ಬೋದು ಅಂದ್ರೆ ನೀವು ಮಾತ್ರ ಯಾಕ್ರಿ 20 ರೂಪಾಯಿ, 25 ರೂಪಾಯಿ ಜಾಸ್ತಿ ಮಾಡಿದೀರಾ? ಏನ್ ಡೆಲ್ಲಿಲಿ ಬರೋ ಮೆಟ್ರೋಗೆ ಎಲೆಕ್ಟ್ರಿಸಿಟಿ ಬೇರೆ, ಅಲ್ಲಿ ಉಪಯೋಗಿಸುವಂತ ನೀರು ಬೇರೆ, ಅಥವಾ ಇಲ್ಲಿ ಬೆಂಗಳೂರಲ್ಲಿ ಬರುವಂತ ನೀರು ಗಾಳಿ ಬೇರೆನಾ? ಯಾವ ಯಾವ ಆಧಾರದ ಮೇಲೆ 20 ರೂಪಾಯಿ, 25 ರೂಪಾಯಿ ಜಾಸ್ತಿ ಮಾಡಿ?
ಒಬ್ಬ ಸಾಮಾನ್ಯ ಮೆಟ್ರೋ ಬಳಕೆದಾರನು ತನ್ನ ನಿವಾಸದಿಂದ ಕೆಲಸಕ್ಕೆ 25 ಕಿಲೋಮೀಟರ್ಗಿಂತ ಹೆಚ್ಚು ದೂರ ಪ್ರಯಾಣಿಸಿದ್ರೆ ಪ್ರತಿ ಪ್ರಯಾಣಕ್ಕೆ ಸುಮಾರು 90 ರೂಪಾಯಿಗಳನ್ನ ಪಾವತಿಸಬೇಕಾಗುತ್ತೆ. ಇದು ಮೆಟ್ರೋ ತಲುಪೋದಕ್ಕೆ ಮತ್ತು ಮೆಟ್ರೋ ಇಳಿದ ನಂತರದ ಪ್ರಯಾಣದ ಹೆಚ್ಚುವರಿ ವೆಚ್ಚಗಳನ್ನ ಹೊರತುಪಡಿಸಿದ ಲೆಕ್ಕ. ಈ ದುರದೃಷ್ಟಕರ ಪರಿಸ್ಥಿತಿಯು ಸಾರ್ವಜನಿಕ ಸಾರಿಗೆಯನ್ನ ಅಳವಡಿಸಿಕೊಳ್ಳೋದನ್ನ ಮತ್ತು ಖಾಸಗಿ ವಾಹನಗಳನ್ನ ಪ್ರೋತ್ಸಾಹಿಸುವುದನ್ನ ನಿರುತ್ಸಾಹಗೊಳಿಸುತ್ತದೆ ಅಂತ ತೇಜಸ್ವಿ ಸೂರ್ಯ ಹೇಳಿದ್ದಾರೆ. ಇಷ್ಟೊಂದು ದುಬಾರಿ ದರ ಹೆಚ್ಚಳವನ್ನ ಯಾವ ಆಧಾರದ ಮೇಲೆ ಜಾರಿಗೆ ತರಲಾಯಿತು ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಮೆಟ್ರೋ ದರ ಹೆಚ್ಚಳ ವಿಚಾರವಾಗಿ ಪ್ರಶ್ನಿಸಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೇನೆ. ಶುಲ್ಕ ನಿಗದಿ ವರದಿಯನ್ನ ಬಹಿರಂಗಪಡಿಸಲಾಗುವುದು ಅಂತ ವಿಚಾರಣೆ ವೇಳೆ ಹೈಕೋರ್ಟ್ಗೆ ಸರ್ಕಾರ ಅಫಿಡವಿಟ್ ಸಲ್ಲಿಸಿದೆ. ಆದರೆ ಈವರೆಗೂ ವರದಿಯನ್ನ ಬಿಎಂಆರ್ಸಿಎಲ್ ಬಹಿರಂಗಪಡಿಸಿಲ್ಲ. 22ಕ್ಕೆ ಅಂತಿಮ ವಿಚಾರಣೆ ಇದೆ. ಹೀಗಾಗಿ ತಕ್ಷಣವೇ ವರದಿ ಬಿಡುಗಡೆ ಮಾಡಬೇಕೆಂದು ಮತ್ತೊಮ್ಮೆ ಒತ್ತಾಯಿಸುತ್ತೇನೆ. ಸಾರ್ವಜನಿಕ ಹಿತಾಸಕ್ತಿ ಅತ್ಯಂತ ಮುಖ್ಯ ಅಂತ ತೇಜಸ್ವಿ ಸೂರ್ಯ ಹೇಳಿಕೊಂಡಿದ್ದಾರೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV news.